ಎಲ್ಲರಿಗೂ ನಮಸ್ಕಾರ, AravathNalku ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಡಯಾಬಿಟಿಸ್ ಅಥವಾ ಮಧುಮೇಹಕ್ಕೆ ಮಾಡಬಹುದಾದಂಥ ಕೆಲವು ಆಸನಗಳನ್ನ ನೋಡೋಣ. ಈ ಆಸನಗಳು ಮಾಡೋಕ್ಕೆ ಮುಂಚೆ ಒಂದು ಮೂರರಿಂದ ನಾಲ್ಕು ಸೂರ್ಯ ನಮಸ್ಕಾರ ಅಥವಾ ನಮ್ಮ ಹತ್ತು ನಿಮಿಷ ಯೋಗ ಪ್ರಾಕ್ಟೀಸ್ ವಿಡಿಯೋ ಇದೆ, ಅದರಲ್ಲಿರುವ ಎಕ್ಸಸೈಸಸ್ನ ಮಾಡಿದ್ರೆ ನಿಮ್ಮ ದೇಹ ಫ್ಲೆಕ್ಸಿಬಲ್ ಆಗಿರುತ್ತೆ. ಈಗ ನೋಡೋಣ. ಮೊದಲನೇದಾಗಿ ಪಾಶ್ಚಿಮೋತ್ತಾನಾಸನ. ಪಾಶ್ಚಿಮೋತ್ತಾನಾಸನಕ್ಕೆ ನಿಮ್ಮ ಎರಡು ಕಾಲು ನೇರವಾಗಿರಲಿ ಹಾಗೂ ಬೆನ್ನು ಕೂಡ ನೇರವಾಗಿರಲಿ. ಕೈಗಳ ನೆತ್ತಿ ಸ್ಟ್ರೆಚ್ ಮಾಡ್ತಾ ನಿಮ್ಮ ಹೊಟ್ಟೆಯನ್ನು ತೊಡೆಗೆ ತಾಗಿಸಿ ನಂತರ ನಿಮ್ಮ ಹೆಬ್ಬೆರಳು ಅಥವಾ ನಿಮ್ಮ ಪಾದನ ಹಿಡ್ಕೊಂಡು ಮುಂದಕ್ಕೆ ಬರಬೇಕು. ಎಷ್ಟಾಗುತ್ತೋ ಅಷ್ಟು ಮಾತ್ರ ಬೆನ್ನು ನೇರವಾಗಿರುತ್ತೆ ಯಾವಾಗಲೂ. ಹಾಗೂ ನಿಮ್ಮ ಟಾರ್ಗೆಟು ಹೊಟ್ಟೆನ ತೊಡೆಗೆ ಟಚ್ ಮಾಡೋದಿರಬೇಕು. ಬೆನ್ನನ್ನು ಈ ಥರ ಆರ್ಚ್ ಮಾಡಬೇಡಿ. ಓಕೆ, ನಿಮ್ಗೆ ಇದಾಗಲಿಲ್ಲ ಅಂದರೆ ಈ ಥರ ಇಟ್ಕೊಂಡು ನಿಧಾನಕ್ಕೆ ಮುಂದಕ್ಕೆ ಬರ್ಬೋದು. ಇದನ್ನು ಹತ್ತು ಕೌಂಟ್ ಹೋಲ್ಡ್ ಮಾಡೋಣ. ಈಗ ಜಾನುಶೀರ್ಷಾಸನ. ಜಾ ನಿಮ್ಮ ಎಡಪಾದ ನಿಮ್ಮ ಬಲ ತೊಡೆಯ ಹತ್ತಿರ ಇರುತ್ತೆ. ಈಗ ನಿಧಾನಕ್ಕೆ ಬೆನ್ನನ್ನು ಸ್ಟ್ರೆಚ್ ಮಾಡಿ ಮುಂದಕ್ಕೆ ಹೋಗೋಣ. ನಿಮಗೆ ಎಲ್ಲಾಗುತ್ತೋ ಅಲ್ಲಿ ಹಿಡ್ಕೋಬೋದು. ಓಕೆ, ಕಾಫ್ ಮಸಲ್ಸ್ ಅಥವಾ ಆ್ಯಂಕಲ್ ಏನಾಗುತ್ತೋ ಅದನ್ನು ಹಿಡ್ಕೊಂಡು ಮುಂದಕ್ಕೆ ಬಗ್ಗೋಣ. Ten counts. ಈಗ ನಿಧಾನಕ್ಕೆ ಮೇಲೆ ಬನ್ನಿ. ಇದನ್ನು ಇದನ್ನು ರಿಪೀಟ್ ಮಾಡೋಣ. ನಿಮ್ಮ ಬಲಗಾಲನ್ನ ಮಡಚಿ ಬಲಪಾದ ಬಲ ಎಡ ತೊಡೆಯ ಹತ್ತಿರ ನಿಧಾನಕ್ಕೆ, ಇಲ್ಲೂ ಕೂಡ ಹತ್ತು ಕೌಂಟು. ವೀರಾಸನ ಅಂತ ಹೇಳ್ತೀವಿ. ಇದು ಮಂಡಿ ನೋವಿದ್ರೆ ಪ್ರಾಕ್ಟೀಸ್ ಮಾಡಬೇಡಿ. ವೀರಾಸನ ಅಂದರೆ ನಿಮ್ಮ ಎರಡು ಕಾಲು ನಿಮ್ಮ ತೊಡೆಯ ಪಕ್ಕಕ್ಕೆ ಬರುತ್ತೆ. ಅಂದರೆ ಸೈಡಿಂದ ನೋಡಿದ್ರೆ ನೀವು ಪಾದದ ಮೇಲೆ ಕೂತಿಲ್ಲ, ನಿಮ್ಮ ಪಾದ ನಿಮ್ಮ ಸೈಡ್ಗಿದೆ ಹಾಗೂ ಬೆನ್ನು ನೇರವಾಗಿ. ಹತ್ತು ಕೌಂಟ್ ಇಲ್ಲಿ.
ನಿಧಾನಕ್ಕೆ ಮೇಲಕ್ಕೆ ಬನ್ನಿ. ಮುಂದಿನ ಆಸನ ಅಕರ್ಣ ಧನುರಾಸನ. ಅಕರ್ಣ ಧನುರಾಸನಕ್ಕೆ ಒಂದು ಕಾಲನ್ನ ಮಡಚ್ಕೊಂಡು ಹೆಬ್ಬೆರಳನ್ನ ಇಟ್ಕೊಳ್ಳಿ. ಇಟ್ಕೊಂಡು ಕಿವಿ ಹತ್ರ ತಗೊಂಡು ಇನ್ನೊಂದು ಕಾಲನ್ನ ಇಲ್ಲಿ ಇಟ್ಕೋಬೇಕು. ಈ ಕಡೆಯಿಂದ ಹೇಗೆ ಕಾಣುತ್ತೆ ಅಂದರೆ ಕಿವಿ ಹತ್ರ ಒಂದು ಕಾಲು, ಮುಂದೆ ಒಂದು. ಇದಾಗಲಿಲ್ಲ ಅಂದರೆ ಎಲ್ಲಾಗುತ್ತೋ ಅಲ್ಲಿ ಇಟ್ಕೊಳ್ಳಿ. ಇಲ್ಲಾದರೆ ಇಲ್ಲ ಆಯಿತು, ಇದು ಟಚ್ ಆಗಲಿಲ್ಲ ಅಂದರೆ ಓಕೆ. ಸೊ ಇದು ಹತ್ತು ಕೌಂಟ್ ಮಾಡೋಣ. ಮೊದಲಿಗೆ ಎಡಗಾಲು ಹೆಬ್ಬೆರಳು ಇಟ್ಕೊಳ್ಳೋಣ. ಕಿವಿವರೆಗೂ ಎಳೆದು ಮುಂದೆ ನೋಡಬೇಕು. ಈಗ ಎಡಗಾಲು ರಿಪೀಟ್ ಮಾಡೋಣ. ನಿಧಾನಕ್ಕೆ ರಿಲೀಸ್ ಮಾಡಿ. ಆಸನ ಹಾಗೂ ಭುಜಂಗಾಸನ. ಮೊದಲಿಗೆ ಭುಜಂಗಾಸನ ಮಾಡೋಣ. ಭುಜಂಗಾಸನಕ್ಕೆ ನಿಮ್ಮ ಹೊಟ್ಟೆಯ ಮೇಲೆ ಮಲಗಿ ನಿಮ್ಮ ಎರಡೂ ಕೈಗಳು ಎದೆಯ ಪಕ್ಕ, ನಿಧಾನಕ್ಕೆ ಮೇಲಕ್ಕೆ ಬರೋಣ. ನಿಮ್ಮ ಭುಜ ಕಿವಿ ಹತ್ರ ಹೋಗಬಾರ್ದು ಮತ್ತು ನಿಮ್ಮ ಎದೆಯಿಂದ ಹೊಟ್ಟೆವರೆಗೂ ಬಾಡಿ ಮೇಲಕ್ಕೆ ಬರಲಿ, ಎಷ್ಟಾಗುತ್ತೋ ಅಷ್ಟು. ಎರಡು ಕಾಲುಗಳು ಒಟ್ಟಿಗೆ ಇಟ್ಕೊಳ್ಳೋಕ್ಕಾದ್ರೆ ಒಟ್ಟಿಗೆ ಇಡಿ, ಸ್ವಲ್ಪ ಅಗಲ ಮಾಡ್ಕೊಳ್ಳೋಕ್ಕಾದ್ರೆ ಅಗಲ ಮಾಡ್ಕೊಳ್ಳಿ. ಬ್ರೀತ್ ಮಾಡಿ ಹತ್ತು ಕೌಂಟು. ಮುಂದೆ ನೋಡಿ, ನಿಧಾನಕ್ಕೆ ಕೆಳಗೆ ಬನ್ನಿ. ಈಗ ಧನುರಾಸನ. ಧನುರಾಸನಕ್ಕೆ ಎರಡು ಕಾಲುಗಳನ್ನು ಆ್ಯಂಕಲ್ ಹತ್ರ ಹೋಲ್ಡ್ ಮಾಡಬೇಕು. ನಿಮ್ಮ ಕಾಲಿನ ಮಧ್ಯೆ ಗ್ಯಾಪು ಹಿಪ್ ಬಿಡ್ತಿರಲಿ. ಇಲ್ಲಿ ಒಂದು ಡೀಪ್ ಬ್ರೆತ್ ತಗೊಂಡು ನಿಧಾನಕ್ಕೆ ಮೊದಲು ಎದೆ ಭಾಗ ಮೇಲೆತ್ತಿ, ನಂತರ ಮಂಡಿ ಮತ್ತು ತೊಡೆ ಮೇಲೆತ್ತಿ ಕೈಗಳು ಸ್ಟ್ರೈಟ್ ಇರಲಿ. ಇದಾದ ಮೇಲೆ ಮಕರಾಸನದಲ್ಲಿ ರೆಸ್ಟ್ ಮಾಡೋಣ. ಕೈಗಳನ್ನ ಒಂದ್ರ ಮೇಲೊಂದಿಟ್ಟು ನಿಮ್ಮ ಕೆನ್ನೆಯನ್ನಿಟ್ಟು ಕಣ್ಣು ಮುಚ್ಕೊಳ್ಳಿ.
ಕೊನೆಯ ಆಸನ ಅರ್ಧ ಮತ್ಸ್ಯೇಂದ್ರಾಸನ. ಇದಕ್ಕೆ ಮೊದಲು ಒಂದು ಕಾಲನ್ನ ಈ ಥರ ಮಡಚ್ಕೊಂಡು ಈ ಕಾಲನ್ನ ಅದ್ರ ಒಳಗಿಂದ ಪಕ್ಕಕ್ಕೆ ತೊಗೊಂಬನ್ನಿ. ನಂತರ ಈ ಕಾಲನ್ನ ಇಲ್ಲಿ. ಈಗ ಅರ್ಧ ಮತ್ಸ್ಯೇಂದ್ರಾಸನ. ಇದಕ್ಕೆ ನಿಮ್ಮ ಒಂದು ಕಾಲನ್ನ ಮಡಚಿ ಈ ಕಾಲನ್ನ ಅದರೊಳಗಡೆ ತಗೊಂಡೋಗಿ ಇದನ್ನು ಆಚೆ ತನ್ನಿ. ಈಗ ನಿಮ್ಮ ಬಲಗಾಲು ಎಡಗಾಲಿನ ಹೊರಗಿದೆ, ಎಡಗಾಲು ಮಡಚ್ಕೊಂಡಿದೆ, ಪಾದದ ಮೇಲೆ ಕುತ್ಕೋಬೇಡಿ. ಈಗ ನಿಮ್ಮ ಎಡಗೈನ ಬಲಗಾಲಿನ ಮಂಡಿಯ ಮೇಲೊತ್ತಿ ಟರ್ನ್ ಮಾಡಿ ಹಿಂದಕ್ಕೆ ನೋಡಿ, ಬೆನ್ನು ನೇರವಾಗಿರಲಿ. ಮತ್ತೆ ಇದನ್ನು ರಿಪೀಟ್ ಮಾಡೋಣ. ಹತ್ತು ಕೌಂಟ್ ಆದಮೇಲೆ ಶವಾಸನದಲ್ಲಿ ಮೂವತ್ತು ಸೆಕೆಂಡು ನಿಮ್ಮ ಉಸಿರಾಟವನ್ನು ಸಾಮಾನ್ಯಗೊಳಿಸಿ. ನಿಧಾನಕ್ಕೆ ಬಲಕ್ಕೆ ಎದ್ದು ಎಲ್ಲ ಆಸನಗಳಾಗಿ ನಿಮ್ಮ ಉಸಿರಾಟ ಸಾಮಾನ್ಯ ಆದಮೇಲೆ ನಾಡಿ ಶೋಧನ ಪ್ರಾಣಾಯಾಮ. ನಾಡಿ ಶೋಧನ ಪ್ರಾಣಾಯಾಮಕ್ಕೆ ಎಡಗೈ ಚಿನ್ಮುದ್ರದಲ್ಲಿ ಬಲಗೈ ನಾಸಿಕಾ ಮುದ್ರ ಅಥವಾ ವಿಷ್ಣು ಮುದ್ರ. ನಿಧಾನಕ್ಕೆ ಒಂದು ದೀರ್ಘವಾದ ಉಸಿರು ತಗೊಳ್ಳಿ. ಎಡ ಹೊಳ್ಳೆಯಿಂದ ಆಚೆ ಹಾಕಿ, ಎಡ ಹೊಳ್ಳೆಯಿಂದ ಉಸಿರು ಎಳೆದುಕೊಂಡು ಬಲ ಹೊಳ್ಳೆಯಿಂದ ಆಚೆ ಹಾಕೋದು, ಬಲ ಹೊಳ್ಳೆಯಿಂದ ಎಳೆದುಕೊಂಡು ಎಡ ಹೊಳ್ಳೆಯಿಂದ ಆಚೆ ಹಾಕೋದು. ಇದನ್ನು ಒಂದು ನಿಮಿಷ ತನಕ ಮಾಡೋಣ.
ಇದನ್ನು ಡೈಲಿ ಪ್ರಾಕ್ಟೀಸ್ ಮಾಡೋದ್ರಿಂದ ಇನ್ಸುಲಿನ್ ಪ್ರೊಡ್ಯೂಸ್ ಮಾಡೋ ಗ್ಲ್ಯಾಂಡ್ ಏನಿದೆ, ಪ್ಯಾನ್ಕ್ರಿಯಾಸ್ ಗ್ಲ್ಯಾಂಡ್, ಅದಕ್ಕೆ ಮಸಾಜ್ ಸಿಗುತ್ತೆ ಹಾಗೂ ನಿಮ್ಮ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಇದು ಮಧುಮೇಹಿಗಳಿಗೆ ತುಂಬ ಒಳ್ಳೆ ಎಕ್ಸಸೈಸು. ದಿನ ಪ್ರಾಕ್ಟೀಸ್ ಮಾಡಿ. ಅದಕ್ಕೆ ಮುಂಚೆ ನಿಮ್ಮ ಡಾಕ್ಟರ್ ಸಲಹೆ ಪಡೆಯೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.